ಯಾಕೋ ಮನೆ ಕಡೆಗೆ ಬಂದೇ ಇಲ್ಲ ಹ್ಞೂ ಯಾಕೆ ಬಂದಿಲ್ಲ ನೋಡೋಣದಿಲ್ಲ ಯಾಕೋ ಬಂದೇ ಇಲ್ಲ ಬರೋದು ದಿನ ಒಂದ್ಸತಿ ಒಂದ್ ದಿವಸಕ್ಕೆ ಒಂದ್ಸತಿ ಯಾದ್ರೂ ಬರೋದು ಮನೆ ಕಡೆಗೆ ಯಾಕೋ ಬಂದೇ ಇಲ್ಲ ಆಂಟಿ ಆಂಟಿ ಆಂಟೀ ಆಂಟಿ ಆಂಟಿ ಓ ಸುಬ್ಬಲಕ್ಷ್ಮಿ ಬಾರಮ್ಮ ಯಾರು ನಿಮ್ ಜಯ ಅಂಟಿನೇ കി ആ അതെ എണ്ണ മറല്ല അതെ പൊലീസ് ഗത്തേ ഇല്ല ശിവളിംഗണ നനീ നമുക്ക് ഗത്തേ ഇല്ല ഉം അയ്യോ യ ಹೋಗತ್ತೆ ಎಂತ ಕೆಲಸ ತಾತ್ಕೇ ನಮ್ಮ ಮನೆ ಕಡೆಗೆ ಬಂದಿಲ್ಲ ಯಾಕತ್ತು ಬರಲಿಲ್ಲ ಸುಬ್ಲಕ್ಷ್ಮಿ ಅಂತ ಒಂದಿಸಕ್ಕೆ ಒಂದ್ಸತಿ ಆದ್ರೂ ಬರೋದು ಯಾಕ ಬರಲೇ ಇಲ್ಲ ಅಂತ ನಾನು ಏ ಆಲೇ ಒಂದ್ ಮೂರ್ ನಾಲ್ಕ ದಿವಸ ಆತ್ಕಣಮ್ಮ ಹ್ಮ್ ಬಾ ಕುಕ್ಕ ಬಾ ಏ ಮೇಡ ಬಿಡು ಹೋಗ್ತೀನಿ ಬಾರ್ಸು ಬಿ ಏನ ಅಯ್ಯಯ್ಯ ಏನ್ ತಾಯಿ ಕುಕ್ಕ ಮಂಗೆ ಇಲ್ಲ ಬಡವ್ರ ಮನೆ ಅಂತ ಹೇಳಿ ಬಾರ್ಸು ಬಾ ಕುಕ್ಕ ಬಾ ಏನ್ ಹೇಳು ಹ್ಮ್ ಅಲ್ಲ ನೀ నిమం దేంటి బిడిస్కెన్ బర్బేక నిన్ సుమనియాగే ఇద యా వన్న ఎల్లి జగణాయం నం జగప్ప బిడిస్కె బరక ఓగివని నం జగగు బిడిస్కె బతిని అంటే ఎలి ఓగన రమ్మైన సోసెను ఓగితే యార్ లిల్లా బారమ బా నిన్ ఏన్ సుమ నిన్ కండే మాటాడ్తి యా బార్ తై అంటే ఎలి బోరలలు సుబి నిను యా కాపట్టి నాస్కెం తినింట మాంటా అకి మా మాగ్బెకల నిన్ నాస్కే అవుత అస్తే నింట మాటాణకి మా మాగ్బెకల

ಆಮ್ಲೆಟ್ ತಿನ್ನು ಬೋಲ್ ಚೆನ್ನಾಗಿರುತ್ತೆ ಹ್ಮ್ ಬಾ ಅಮ್ಮ ತಾಯಿ ಹೇಳ್ತೀನಿ ನೀನು ಬರೋದೇ ಇಲ್ಲ ಹ್ಮ್ ನಾನು ಯೋಟೆ ಟೈ ಹೇಳ್ತೀನಿ ಬಾರಮ್ಮ ಬಾ ಅರಮ್ಮ ಅಮ್ಮ ತಾಯಿ ಹೇಳಿ ಹ್ಞೂ ಹಾಕಿಕೊಡ್ತೀನಿ ಆಮ್ಲೆಟ್ ಮಟ್ಟೆ ಪಟ್ಟೆ ಬೇಯಿಸ್ಕೊಡ್ತೀನಿ ಅಂತ ಬರೋದೇ ಇಲ್ಲ ಹ್ಮ್ ಮಾ ಅಮ್ಮ ಅಗಸ್ತಿಯಮ್ಮ ಕರಿಯೋದು ನೀನು ಬರೋದೇ ಇಲ್ಲ ಹೋಗು ಹ್ಞೂ ನೀನು ಅದನ್ನ ಇದ್ದಾಗ ಇವಾಗುತ್ತಪ್ಪ ಸ್ವಾಮಿ ನನಗೆ ಹ್ಮ್ ಒಳ್ಳೆಯ ಸ್ವಾಸಿ ಅಲ್ ತಾಯಿ ಅದಕ್ಕೆ ನೋಗ್ತೀನಿ ಹ್ಞೂ ಬಾ ಒಂದಿ ಟಾಮ್ಲೆಟ್ ಪಾಮ್ಲೆಟ್ ಹಾಕೊಡ್ತೀನಿ ಅಂತ ಹೇಳಿ ಯೋಳಿ ರೀ ನೀನು ಕೇಳಲ್ಲ ಹಾಂ ಒಳ್ಳೆ ಮಾತನ್ನ ಕರಿದ್ದೀನಿ ಬಾ ಆರಾಮ ಹಾಂ ನಿಮಗೆ ಎಂಟಿ ಅಂತೂ ಎಲ್ಲಿಗ ಹೋಗ್ಬಿಟ್ಟೆ ಇನ್ನು ಯಾರು ಇಲ್ಲ ಮಾತಾಡಕ್ಕೆ ನಿಂದಿತ್ಕನೋ ಮಾತಾಡೋಣ ಅಂತ ಕರಿದ್ರೆ ನೀನೇನ ಮರಗಿದ್ದೀನಿ ನೀನು ಮಾತಾಡ್ತಾ ಹ್ಮ್ ಏನಿಲ್ಲ ಕಣ ಲಸ್ಮಕ ನಾನು ನಮ್ ಜಯಂತಿ ನೋಡಿಕೆ ಬಂದ ಅದಕ್ಕೆ ಸಿವಲಿಂಗಣಯ್ಯ ಇಲ್ಲ ಪೊಲೀಸ್ನವ್ರು ಕರ್ಕೊಂಡೋಗ್ಯಾರ ಅಂತ ಹೇಳ್ತಿತ್ತು ಅದಕ್ಕೆ ಮಾತಾಡ್ತಿದ್ದೆ ಆಡ್ತಿದ್ದೆ ಯಾಕೆ ಗೊತ್ತಿಲ್ವೇ ನಿನಗೆ ಇಲ್ಲ ನನಗೆ ಗೊತ್ತೇ ಇಲ್ಲ ಯಾಕ ಮನೆ ಕಡೆಗೆ ಬರೋದಲ್ಲ ಯಾಕ ಬರ್ಲಿ ಇಲ್ಲ ಅಂತ ಹೇಳಿ ಹುಡುಕೆ ಬಂದೆ ನಾನು ಹೌದೇನು ಹ್ಮ್ ಏನ ಹೋಗ್ಯಾರ ಬಿಡಿಸ್ಕೊಂಡ್ ಬರಕ್ ಇವತ್ತು ಹೋಗ್ಯಾರ ಕಣ ಲಸ್ಮಕ್ಕ ಇವತ್ತು ಹೋಗ್ಯವ್ರಿ ಮಗನೂ ಸಾಚಿ ಬೇಲ್ ತಕೊಂಬಿಡ್ತೀವಿ ಅಂತ ಅದೇ ಒಟ್ಟ ದುಡ್ಡು ಖರ್ಚಾಗುತ್ತಂತ ಎಂದ ಐವತ್ತಾರು ವರ್ಷ ಅವ್ರ ಆದ್ರೂ ಆಗ್ಲಿ ಅಂತ ಹೇಳಿ ಅವಳದೇ ಒಂದಿಟ್ಟು ಎಣ್ಣೆ ಮಾರಿದ್ದೊಂದು ಐವತ್ತು ಸಾವಿರ ಇತ್ತು ಅಕ್ಕಿ ಅದನ್ನ ಅದನ್ನ ಕೊಟ್ಟು ಬಿಡಿಸಿ ಅಂತ ಹೇಳಿ ಕೊಟ್ಟೈನಿ ಹೋಗ್ಯಾರ ನೋಡೋಣ ಅದಿಲ್ಲ ಏನಾಗುತ್ತೆ ಅಂತ ಏನ್ ತಾಯಿ ಹಂಗೆ ನೋಕ್ತಾ ಇದೀಯ ಹ್ಮ್ ಯಾಕ ಬೋಲ್ ನೋಕ್ತಾ ಇದೀಯ ಮಂಗೆ ಮಾಮನ್ ನೋಡಿ ಮಾಮ ಅದಕ್ಕೆ ಏನ ಸುಳಿಂಗಣೆ ಓ ಮಾಮ ಅವಕಮ್ಮ ಮಾಮ ಆಗ್ಬೇಕು ಅಕ್ಕಿ ಜಯಂಟಿ ಅಂತ ಉಡಿಕೆ ಮಂದಿತ್ತು ಇಲ್ಲ ಕಣಮ್ಮ ಅಂತ ಹೇಳ್ದೆ ಹ್ಮ್ ಬರ್ರಮ್ ಲಕ್ಷ್ಮಕ ಬರ್ರಿ ಕುಕ್ಕ ಬರ್ರಿ ಶಿವಂಗಣಯ್ಯ ಫಸ್ಟು ಜೇಕಂಗೆ ಕರ್ಕೊಂಬರ್ರಿ ಈ ಕೆರೆಗೆ ಕಳೆನೇ ಇಲ್ಲ ಅವಳಿಲ್ಕಿಗೆ ಒಂಥರ ಯಸೋ ಜನ ಇಲ್ಲ ಅಮ್ಮಂಗಾಗೈತಿ ಪೊಲೀಸ್ನವ್ರು ಕರ್ಕೊಂಡು ಹೋಗಿರತ್ತಿ ಫಸ್ಟು ಬಿಡಿಸ್ಕೊಂಬರ್ರಿ ಹ್ಞೂ ನೋಡ್ಕೊಂಡು ಹೋಸ್ರೆಲ್ಲ ನಾ ಹೆಂಗೆ ಹೋಗಿ ಎಲ್ಲಾನ ಮಾತಾಡಿದ್ರಂತೆ ಪೊಲೀಸ್ನವ್ರು ಕಕ್ಕೆ ಅದಕ್ಕೆ ಬಿಡ್ತಾರೆ ಏನಾರ ಅಪ್ಪನ ಹ್ಞೂ ಹೋಗ್ರಿ ಹೋಗಿ ಬಿಡಿಸ್ಕೆ ಬರ್ರಿ ಹ್ಞೂ ಬಿಡಿಸ್ಕೊಂಬತ್ತಿವಮ್ಮ ಏನು ಮಾಡೋಣ ಸುಮ್ಮನೆಂದ್ರೆ ಸುಮ್ಮನಾಗಲ್ಲ ಮೊಟ್ಟು ಮಾತಾಡ್ತಾಳೆ ಅಲ್ಲಿ ಹೋಗಿ ಪೊಲೀಸ್ನವ್ರ ಮಾತಾಡೋ ಅಂಥದ್ದೇನು ನಾನು ಎಣ್ಣೆ ಮಾರೇ ಮಾರ್ತೀನಿ ಅಂತ ಹೇಳ್ತಾಳಂತಿ ಹ್ಞೂ ಮಾರಲ್ಲ ಅಂತ ಹೇಳೋ ಸುದ್ದಿಲ್ವಂತು ಒಂದು ಎರಡು ದಿನ ಸುಮ್ಮನೆ ಬರೋ ಬರೋತಕ್ಕ ಮಾರಲ್ಲ ಅಂತ ಹೇಳೋಕ್ಕಾಗಲ್ವಿ ಮಾರೇ ಮಾರ್ತೀನಿ ನೀವೇನು ಮಾಡ್ತೀರ ಅಂತಾಳಂತೆ ಪೊಲೀಸ್ನಾರನ್ನ ಪೊಲೀಸ್ನವ್ರ ಮುಂದೆ ನೀವೇನು ಮಾಡ್ತೀರ ಅಮ್ತ ಹೇಳಿರಿ ಅವರು ಎಲ್ಲನ ಸುಮ್ಮನೆ ಬಿಟ್ಟಾರೆ ನಮ್ಮ ಮಲೋಸ್ಮಕ್ಕ ಹ್ಞೂ ಪೊಲೀಸ್ನವ್ರ ಮುಂದೆ ಸುಮ್ಮನೀರ ಅಮ್ಮ ಅಮ್ತ ಹೇಳಿರು ಕೇಳಲ್ಲ ಹಂಗೆ ಮಾತಾಡ್ತಾಳಂತಿ ಏ ಹೋಗಿಡೋದಕ್ಕೆ ಯಾವಾಗಲೂ ನೆನ್ನೆಸ್ಲೆ ಕರ್ಕೊಂಬರೋರು ಅವ್ರು ಪೊಲೀಸ್ನವ್ರ ಮುಂದೆ ಏಳು ಇಲ್ಲ ಅಂತಿ ನಾನು ಮಾರೇ ಮಾಡ್ತೀನಿ ನೀವು ಏನು ಮಾಡ್ತೀರಾ ಅಂತ ಅದಕ್ಕಾಗಿನ ಏ ಮಸ್ತ ಮಾತ್ರ ಒಂದು ಎರಡು ದಿನ ಸುಮ್ಮನಿದ್ರೆ ಆಯ್ತು ಹ್ಞೂ ಗೊತ್ತಾಗಲ್ಲ ಅಮ್ಮಂಗೆ ಹೆಗ್ಗು ಸುಮ್ಮನಿದ್ರೆ ಆಮೇಲೆ ಯಾರನ್ನ ಬಂದು ಬೇರೆ ಊರವ್ರು ಕೇಳಿರೂ ಕೊಡಬಾರ್ದು ಹ್ಞೂ ಗೊತ್ತು ಪರಿಚಯ ಇಲ್ದಾರ ಬಾ ಸಿಲಿಂಗ್ ನಮ್ಮ ಮುದ್ದೆ ಮಾಡಿದ್ನಿ ಉಣ್ ಮಂತಿ ಕಿವಿ ಶಿಕ್ಷೆ ಮಾಡಿದ್ನಿ ಮುದ್ದೆ ಮಾಡ್ಕೊಡ್ತೀನಿ ಬಾ ಯಾರು ಇಲ್ದಿದ್ರು ಉಣ್ ಮಂತಿ ಹೋಗಪ್ಪ ಸ್ವಾಮಿ ಸಿಲಿಂಗಣ್ಣ

ேனாத் மாதாடத்தணி யாவாக மாதாட்த்திர் தரார்கி சுபலக்ஷ்மி சுபலக்மீ சுபி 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 அம் அடுத்தி இருத்தி உம் அல்ல ஹோட்டல் தாக்கிங் வந்து உம் சனாத் நோடத்த மாதாத்தர் இன்பிராணு உம் தயே இல்வல்ல அக்கேனே எழனே செட்டப் மாணி உம் അയ്യമന ഗത്താമിച്ചേനില്ല തലപ്പോട് താളി ആ ചീലിംഗണില്ല അമ്മ തവു അവളു ചീലിംഗണ ശനക്ക് മാതാസ ഏ അങ്ങെത്തേളെ ശിവണെച്ച ക അവള് ഒത്തരനോ അച്ഛന സെറ്റ മാസത്തി ഏ അങ്ങേ നെന്തോ നോടില്ല നാനേനെന്ത നോടില്ല ഇവത്തേ നോടിയബ് മാതാട്ത്തരുന്ന ഈ നാ ഒർവ് മേ ആ നിങ്ങൾ സുബി സുബി അത് ശീലിംഗണ ചെനാ മാതാസു ഓ നബർവ് മാളു അല്ലു ഹിൻ്റെ നോട്തെ ശീലിംഗണ അല്ലെല്ലാം നിൻ്റെ നോട്തേ നാ ഒസർർവ് മാ നോട് ബാക്കി ഉം ഇബ്രാളു അങ്ങനെ നോക്കി നോക്കാ ഇത്തര ഇവഴ്ദ ഹോര ഉം വന്നോളി ശീലിംഗണ നോക്കി ഉം നോളെ ഒബർവ് മാ ఆ ఇరిబ్ర మధ్యనో నడీతైతే కణి నడీతలందరూ స్మైల్ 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 ఆగ్తాయి <laughs> <tripeller> േ അവള്ുളുൾ മാതാസേ ശിംഗണ എന്താ ബ്രിരി ഹെങ്കിൽ ബ്രീ അല്ലൂ ഇല്ല ബിഡ് കൊടുക്കൂ ഇല്ല ഓടാട്ത്താളല്ല അ ശലിംഗണങ്ങ എണ്ണെ സെട്ട് മാം താ ഇപ്പോൾ ഏ ബ ഇവൾ യൂലൂലൂ ഇതേ ആണേ അതൊന്നു പപ്പവണ്ണ ഈ സോർസന് ആവ സുമ അല്ല ഇല്ല ഇത് ഇവ നോട് പപ്പിൻ്റെ അതാരോഗു ഇവൾ സുമനീര നമ്പൽ അല്ലേ എണ്ണ എസ് എനെ ബേൽ കൊടാൻ പൊലീസ്നർ തെ മാഡം സഡം പൊലീസ്നോർ വിടാറും ഹി ഹിംഗ് മാതാടന് ಅವಳು ಎಣ್ಣೆ ಮಾರಿದ ದಿನ ಇವಾಗ ಸರ ದುಡ್ಡು ಇತ್ತಂತೆ ಆದ್ರಾಗೆ ನೀವು ಬಿಡಿಸ್ಟೆ ಬರ್ತಾರಂತಿವಾಗ ಹ್ಞೂ ಭಾಳ ಕಷ್ಟ ಅಂತ ಕೇಳಿ ಹ್ಮ್ ಮತ್ತೆ ಭಾಳ ಕಷ್ಟ ಅಂತ ಹ್ಮ್ ತಡಿ ನಾನು ಹ್ಞೂ ಬರ್ಲಿ ನೀ ಸುಬ್ಲಕ್ಷ್ಮಿ ವಿಷಯನು ಹ್ಮ್ ಚಿಲಿಂಗಣೆಯಿಂದ ವಿಷಯ ಗೊತ್ತಾಗಬೇಕು ಅವಾಗ ನೋಡ್ಬೇಕವಳೆ ಹ್ಞೂ ನಾ ಒಂದಿಟ್ಟು ಎತ್ತಿಕ್ಬೇಕಿದ್ನ ಬೇಕಿದ್ನ ಹಾಂ ಗೊತ್ತಾಗುತ್ತೆ ഉം നഗനെങ്കിൽ അനുസ്തായി അണാ നോട് ഒബർവ് മാസുബിനി നിൻ്റെ നോട്തിർത്താളല്ലേ നോട്താണ് ഉം നിന്നേ മട്ടി പട്ടാവ

പാപ അല്ലോ ഇല്ല ഓടണോക്കി വെറുതെ ജൈൽഗോഗ്യവളി ആ പാപാ നമ്മു യാ അച്ചനെ അവളെ എഴുന്നേന സെറ്റപ്പ്ക്ക നോട്ത്തു സുബ്ബി ബേ ഇവളു ഇവളു സുബിനു ഇവളെ ചെനക്ക് മാറ്റാസ്താണെ മാമ മാമ മം തൈവളി അച്ഛനെ എഴുന്നേ സെറ്റം മക്കി ട്രൈ മാതായി നോട ഇന്ന് ഏനേനാബോ അഭാഗത്തിൽ നോട്തെ വീഡിയോ ബന് മൂവിടെ നമുക്ക് കമെന്റ് മാറി ആ വീഡിയോ എസ് ആരെ ലൈക്ക് ശേർ മാി നമ്മൾ ചാനൽ സബ്സ്ക്രൈബ് മാക്കണ്ടില്ല സപ്പേ സബ്ക്രൈബ് മാൊരി ഓക്കെ വീക്ഷകരേ ധന്യൂളുള